Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆಯ 5ನೇ ಹಂತದ ಮತದಾನ ಮುಗಿದಿದೆ. ಇನ್ನು 2 ಹಂತದ ಮತದಾನ ಬಾಕಿ ಇರುವ ಕಾರಣ ಪ್ರಧಾನಿ Narendra Modi, Congress ನಾಯಕ RahulGandhi ಸೇರಿ ಎಲ್ಲಾ ನಾಯಕರು ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ Narendra Modi ಅವರು ಸತತ ಮೂರನೇ ಬಾರಿಗೆ ಗೆಲ್ಲುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ಗೆಲ್ಲುವ ಮುಂಚೆಯೇ ಮೋದಿಯವರ ಗೆದ್ದ ನಂತರದ 100 ದಿನ ಬಹಳ ಸದ್ದು ಮಾಡ್ತಾ ಇದೆ. ಹಾಗಿದ್ರೆ ಏನಿದು ಮೋದಿಯ 100 ಡೇಸ್ ಟಾರ್ಗೆಟ್? ಹಾಗೆ ಮೋದಿ ಪಶ್ಚಿಮ ಬಂಗಾಳದಲ್ಲಿ ದೀದಿ ವಿರುದ್ಧ ಆರ್ಭಟಿಸಿದ್ದು, ಈ ಬಾರಿ ಭ್ರಷ್ಟಾಚಾರ ಮಾಡುವವರಿಗೆ ಜೈಲು ವಾಸ ಕಾದಿದೆ, ಇದು ನನ್ನ ಗ್ಯಾರಂಟಿ ಅಂತ ಅಂದಿದ್ದಾರೆ. ಹಾಗಾದ್ರೆ ಈ ವರದಿಯಲ್ಲಿ ಮೋದಿಯ 100 ಡೇಸ್ ಟಾರ್ಗೆಟ್ ಹಾಗೆ ಮೋದಿಯವರು ನೀಡಿದ ಜೈಲು ಗ್ಯಾರಂಟಿ, ಯಾಕಾಗಿ ಈ ಜೈಲು ಗ್ಯಾರಂಟಿಯನ್ನ ನೀಡಿದ್ರು ಅಂದ್ರೆ ಭ್ರಷ್ಟಾಚಾರಿಗಳಿಗೆ ಯಾಕೆ ಈ ರೀತಿಯಾದಂತಹ ಒಂದು ಖಡಕ್ ವಾರ್ನಿಂಗ್ ಅನ್ನ ಕೊಟ್ರು, ಅದರ ಕುರಿತಾದ ಮಾಹಿತಿಯನ್ನ ಇವತ್ ನೋಡೋಣ. ಮೊದಲಿಗೆ ಮೋದಿಯ 100 ಡೇಸ್ ಟಾರ್ಗೆಟ್. ಸ್ನೇಹಿತರೆ, ಪ್ರಧಾನಿ ಮೋದಿ ಏನ್ ಹೇಳಿದಾರಂತಂದ್ರೆ, ನಮ್ಮ ಗುರಿ ತುಂಬಾ ದೊಡ್ಡದಿದೆ. ಇಷ್ಟೊಂದು ದೊಡ್ಡ ದೇಶದಲ್ಲಿ ಜನರು ಯಾರಿಗೆ ಮತವನ್ನ ಹಾಕ್ಬೇಕು ಅನ್ನೋದನ್ನ ಸುಲಭವಾಗಿ ತೀರ್ಮಾನಿಸ್ತಾರೆ. ಜನರಿಗೆ ಇರುವಂತಹ ಅನುಭವ ಅವರು ಸುಲಭವಾಗಿ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ದೇಶದ ಜನರಿಗೆ ಎಲ್ಲವೂ ಗೊತ್ತಿದೆ. ಯಾವುದೇ ಪಕ್ಷ, ವ್ಯಕ್ತಿ ಇರಲಿ, ಜನರು ಯಾರನ್ನ ಗೆಲ್ಲಿಸಬೇಕು ಎಂಬುದನ್ನ ನಿರ್ಧರಿಸ್ತಾರೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಗುರಿಯನ್ನ ಇಟ್ಕೊಂಡಿದ್ದೇವೆ. ದೇಶದ ಆಡಳಿತ ಅಭಿವೃದ್ಧಿಯ ನೀಲನಕ್ಷೆ ನಮ್ಮ ಬಳಿ ಇದೆ ಅಂತ, ಅಂದ್ರೆ ಬ್ಲೂ ಪ್ರಿಂಟ್ ನಮ್ಮ ಬಳಿ ಇದೆ ಅಂತ ಮೋದಿ ಅಂದ್ರೆ ಹ್ಯಾಟ್ರಿಕ್ ಗೆಲುವಿನ ವಿಶ್ವಾಸ ಅಲ್ಲ, ಹ್ಯಾಟ್ರಿಕ್ ಆಗಿ ನಾನು ಗೆದ್ದೇ ಗೆಲ್ತೀನಿ, ಈ ಬಾರಿ ಮೂರನೇ ಬಾರಿಗೆ ನಾನೇ ಪ್ರಧಾನಿ ಅನ್ನುವಂತಹ ಒಂದು ಆತ್ಮವಿಶ್ವಾಸದಿಂದಲೇ ಬ್ಲೂ ಪ್ರಿಂಟ್ ರೆಡಿ ಇದೆ ಅಂತ ಹೇಳಿದ್ದಾರೆ. ಇನ್ನು ದೇಶದಲ್ಲಿ ನಡೆದಂತಹ ಚುನಾವಣೆಯ ಫಲಿತಾಂಶ ಏನಾಗಲಿದೆ ಎಂಬುದು ಎಲ್ರಿಗೂ ಕೂಡ ಗೊತ್ತು. ಅದನ್ನ ನಾನು ಬಿಡಿಸಿ ಹೇಳ್ಬೇಕಾಗಿಲ್ಲ. ನಮ್ಮ ಕೈ ಖಂಡಿತವಾಗಿಯೂ ಮೇಲಾಗುತ್ತೆ, ಅಂದ್ರೆ ನಾವೇ ಗೆಲ್ತೀವಿ, ಇದು ಪ್ರತಿಯೊಬ್ಬರಿಗೂ ತಿಳಿದ ಸಂಗತಿಯಾಗಿದೆ. ಹಾಗಾಗಿ ನಾವು ಮೂರನೇ ಅವಧಿಯ ಆಡಳಿತಕ್ಕೆ ಸಿದ್ಧವಾಗ್ತಾ ಇದ್ದೇವೆ. ಅಧಿಕಾರಕ್ಕೆ ಬಂದ 100 ದಿನಗಳಲ್ಲಿ ಏನೆಲ್ಲ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಎಂಬುದರ ಬಗ್ಗೆ ಕಾರ್ಯಸೂಚಿಯನ್ನ ಹಾಕೊಂಡು ಬನ್ನಿ ಅಂತ ನಮ್ಮ ಸಚಿವರಿಗೆ ಸೂಚಿಸಿದ್ದೇನೆ ಅಂತ ಮೋದಿ ತಿಳಿಸಿದ್ದಾರೆ. ಇನ್ನು ನಮ್ಮ ಮುಂದಿನ ಆಡಳಿತ ಒಂದು ಪ್ರದೇಶ, ಕೆಲವು ಭಾಗಗಳಿಗೆ ಸೀಮಿತವಾಗಿರೋದಿಲ್ಲ. ನಾವು ದೊಡ್ಡ ಗುರಿಯನ್ನ ಹಾಕೊಂಡಿದ್ದು ಅದನ್ನ ಅತ್ಯಂತ ವೇಗವಾಗಿ ಸಾಧಿಸುವ ಛಲವನ್ನ ನಾವು ಹೊಂದಿದ್ದೇವೆ. ಗುರಿ ದೊಡ್ಡದಾಗಿ ಇಟ್ಕೊಂಡು ಅದರ ವೇಗಕ್ಕೆ ತಕ್ಕಂತೆ ಮುನ್ನಡೆಯೋದು ನಮ್ಮ ಉದ್ದೇಶವಾಗಿದೆ. ಗುರಿ, ಉದ್ದೇಶ ಹಾಗೂ ವೇಗದ ಜೊತೆಗೆ ಸಾಗೋದು ಕೂಡ ಒಂದು ಸ್ಕಿಲ್ ಆಗಿದೆ. ಆ ಕಡೆಗೆ ನಾವು ಮಹತ್ವದ ಸಂಗತಿಗಳನ್ನ ಸಾಧಿಸ್ತೇವೆ ಎಂಬ ವಿಶ್ವಾಸವಿದೆ ಅಂತ ಮೋದಿ ಹೇಳಿದ್ದಾರೆ. ಇದು ಮೋದಿಯವರ 100 ಡೇಸ್ ಟಾರ್ಗೆಟ್ ಅಥವಾ ಮೋದಿ ಗೆದ್ದ ನಂತರ ನಾವು 100 ದಿನದಲ್ಲಿ ಏನೆಲ್ಲ ಒಂದು ಪ್ಲಾನ್ ಅನ್ನ ಹಾಕೊಂಡಿದ್ದೀವಿ ಅನ್ನೋದ್ರ ಕುರಿತಾದಂತಹ ಮಾಹಿತಿ. ಇದೀಗ ಮೋದಿಯ ಜೈಲು ಗ್ಯಾರಂಟಿ ಬಗ್ಗೆ ನೋಡೋಣ. ಮೋದಿ ಜೈಲು ಫಿಕ್ಸ್ ಅಂತ ಹೇಳಿದ್ದು ಯಾರಿಗೆ, ಯಾರ ವಿರುದ್ಧ ಆರ್ಭಟಿಸಿದ್ದಾರೆ ನೋಡೋಣ. ಭ್ರಷ್ಟಾಚಾರದ ವಿಷಯದಲ್ಲಿ ಟಿಎಂಸಿ, Congress ಎರಡು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡ ಬಳಿಕ ಭ್ರಷ್ಟಾಚಾರ ವಿರುದ್ಧದ ಕ್ರಮ ತೀವ್ರಗೊಳ್ತದೆ. ಜೂನ್ 4ರ ಬಳಿಕ ಭ್ರಷ್ಟರು ಜೈಲಿನಲ್ಲೇ ಜೀವನವನ್ನ ಕಳಿಬೇಕಾಗ್ತದೆ. ಭ್ರಷ್ಟರನ್ನ ಬಿಡುವಂತಹ ಮಾತೇ ಇಲ್ಲ. ಇದು ಮೋದಿ ಗ್ಯಾರಂಟಿ ಅಂತ ಪ್ರಧಾನಿ Narendra Modi ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳದ ಪುರುಲಿಯಾದಲ್ಲಿ ಮೊನ್ನೆ ಬಹಿರಂಗ ಸಭೆಯಲ್ಲಿ ತೃಣಮೂಲ Congress ಪಕ್ಷ ಸೇರಿದಂತೆ INDIA ಮೈತ್ರಿಕೂಟವನ್ನ ಗುರಿಯಾಗಿಸಿ ಪ್ರಧಾನಿ ಮೋದಿಯವರು ಕಿಡಿಕಾರಿದ್ದಾರೆ. ಮತ ಬ್ಯಾಂಕ್ ಓಲೈಕೆಗಾಗಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamta Banerjee ಎಲ್ಲಾ ಮಿತಿಗಳನ್ನ ಮೀರಿದ್ದಾರೆ ಅಂತ ತೀವ್ರವಾದ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇಸ್ಕಾನ್, ರಾಮಕೃಷ್ಣ ಮಿಷನ್ ಹಾಗೂ ಭಾರತ ಸೇವಾಶ್ರಮ ಸಂಘಗಳು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ BJP ಆಸಕ್ತಿಗಳಿಗೆ ಪರವಾಗಿ ಕೆಲಸವನ್ನ ಮಾಡ್ತಾ ಇವೆ. ಹೀಗಂತ ಸಿಎಂ Mamta Banerjee ಹೂಗ್ಲಿಯ ಜೈರಾಮ್ ಬಾಟಿಯಲ್ಲಿ ನೀಡಿದಂತಹ ಹೇಳಿಕೆಗೆ ಪ್ರತಿಯಾಗಿ ವಾಗ್ದಾಳಿ ನಡೆಸಿದಂತಹ ಮೋದಿ, ರಾಜ್ಯದಲ್ಲಿನ ವೋಟ್ ಬ್ಯಾಂಕ್ ಓಲೈಕೆಗಾಗಿ Mamta Banerjee ಈ ತರದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಅಂತ ವಾಕ್ ಪ್ರಹಾರವನ್ನ ನಡೆಸಿದ್ದಾರೆ. ಹಿಂಸೆಗೆ ಆದ್ಯತೆ ನೀಡುವ ಟಿಎಂಸಿ ಸರ್ಕಾರ ಈ ಚುನಾವಣೆಯಲ್ಲಿ ಬಂಗಾಳದ ಜನತೆಯನ್ನ ಹೆದರಿಸ್ತಾ ಇದೆ. ಈ ಸಲವಂತೂ ಮಮತಾ ಸರ್ಕಾರ ಎಲ್ಲಾ ಮಿತಿಗಳನ್ನ ಮೀರಿದೆ. ದೇಶ ಹಾಗೂ ವಿಶ್ವದಾದ್ಯಂತ ಸೇವೆ ಮತ್ತು ನೈತಿಕತೆಗೆ ಹೆಸರಾಗಿರುವಂತಹ ಇಸ್ಕಾನ್, ಭಾರತ ಸೇವಾಶ್ರಮ ಸಂಘ ಹಾಗೂ ಸ್ವಾಮಿ ವಿವೇಕಾನಂದರಿಂದ ಸ್ಥಾಪಿತದಂತಹ ರಾಮಕೃಷ್ಣ ಮಿಷನ್ ದೇಶದ ಹೆಮ್ಮೆ. ಆದರೆ ಬಂಗಾಳದ ಸಿಎಂ ಅವುಗಳಿಗೆ ಬಹಿರಂಗವಾಗಿ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಬಂಗಾಳದ ಜನತೆ ಮತ ಚಲಾವಣೆಯ ಮೂಲಕ ಟಿಎಂಸಿ ಸರ್ಕಾರಕ್ಕೆ ಸರಿಯಾದ ಪಾಠವನ್ನ ಕಲಿಸಬೇಕು. ಆ ಮೂಲಕ ಭವಿಷ್ಯದಲ್ಲಿ ಇಂಥ ಸಾಮಾಜಿಕ ಧಾರ್ಮಿಕ ಸಂಘಟನೆಗಳ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಲು ಟಿಎಂಸಿ ಧೈರ್ಯವನ್ನ ತೋರದಂತೆ ಮಾಡಬೇಕು ಅಂತ ಮೋದಿ ಕಿಡಿಕಾರಿದ್ರು. ಇನ್ನು ಬಿಷ್ಣುಪುರದಲ್ಲಿನ ಇನ್ನೊಂದು ರ್ಯಾಲಿಯಲ್ಲಿ ಮಾತನಾಡಿದ ಮೋದಿ, ಮುಸ್ಲಿಂ ಮೂಲಭೂತವಾದಿಗಳ ಒತ್ತಡಕ್ಕೆ ಮಣಿದು Mamta Banerjee ಹಿಂದೂ ಸಂತ ಸನ್ಯಾಸಿಗಳ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಇನ್ನು ಲೂಟಿಯಾದ ಹಣ ವಾಪಸ್. ಜೆಎಂಎಂ, Congress, ಆರ್ಜೆಡಿ ಪಕ್ಷಗಳು ಜಾರ್ಖಂಡ್ ರಾಜ್ಯವನ್ನ ಲೂಟಿ ಮಾಡ್ತಾ ಇವೆ. ನಾಯಕರು, ಅಧಿಕಾರಿಗಳ ಮನೆಯಲ್ಲಿ ನೋಟುಗಳ ಪರ್ವತವೇ ಸಿಗ್ತಾ ಇದೆ. ಜಾರ್ಖಂಡ್ ಹೆಸರು ಹೇಳಿದಾಗ ಖನಿಜ ಸಂಪತ್ತಿನಿಂದ ಕೂಡಿದ ರಾಜ್ಯ ನೆನಪಾಗುವ ಬದಲು ಲೂಟಿಯಾದ ನೋಟುಗಳ ಬೆಟ್ಟದ ಚಿತ್ರ ಕಾಣಿಸ್ತದೆ. ಅದು ಬಡವರು, ಆದಿವಾಸಿಗಳು, ದಲಿತರು, ಹಿಂದುಳಿದವರು ಮತ್ತು ನಿಮ್ಮ ಮಕ್ಕಳ ಹಣ. ಯಾರಿಂದ ಆ ಹಣ ಲೂಟಿ ಮಾಡಲಾಗ್ತಾ ಇದೆಯೋ ಅದನ್ನ ಅವರಿಗೆ ವಾಪಸ್ ಕೊಡೋದು ನಮ್ಮ ಗ್ಯಾರಂಟಿ ಅಂತ ಹೇಳಿದ್ದಾರೆ ಮೋದಿ. ಅದಕ್ಕಾಗಿ ಸರ್ಕಾರ ಕಾನೂನು ಮಾರ್ಗಗಳನ್ನ ಕಂಡು ಹಿಡಿತಾ ಇದೆ ಅಂತ, ಅನ್ವೇಷಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ದೊಡ್ಡ ದಾಖಲೆ ನಿರ್ಮಾಣ.
ಜನರು ನಮ್ಮ ಸರ್ಕಾರದ ಮೇಲೆ ವಿಶ್ವಾಸವನ್ನ ಇರಿಸಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ BJP ಗೆಲುವಿನ ದೊಡ್ಡ ದಾಖಲೆಯನ್ನು ನಿರ್ಮಿಸಲಿದೆ ಅಂತ ಪ್ರಧಾನಿ Narendra Modi ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂದರ್ಶನವೊಂದರಲ್ಲಿ ಮಾತನಾಡಿರುವಂತಹ ಮೋದಿ, ದೇಶದ ಜನರು ಕಳೆದ 10 ವರ್ಷಗಳ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ದಾರೆ. ನಮ್ಮ ದುಃಖಗಳ ಬಗ್ಗೆ, ನೋವುಗಳ ಬಗ್ಗೆ ಚಿಂತೆ ಮಾಡುವ ಸರ್ಕಾರವಿದೆ ಅಂತ ದೇಶಕ್ಕೆ ಮನವರಿಕೆ ಆಗಿದೆ. ಹಾಗಾಗಿ ಈ ಬಾರಿ BJP ಅಭೂತಪೂರ್ವ ಗೆಲುವನ್ನ ದಾಖಲಿಸಲಿದೆ ಅಂತ ಅಂದಿದ್ದಾರೆ. ಇನ್ನು NDA 400 ಕ್ಷೇತ್ರಗಳಲ್ಲಿ ಗೆಲುವು ದಾಖಲಿಸಲಿದ್ದು, ಈ ಪೈಕಿ BJP 370 ಸ್ಥಾನಗಳನ್ನ ತನ್ನದಾಗಿಸಿಕೊಳ್ಳಲಿದೆ ಅಂತ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ. ಇನ್ನು ಸ್ನೇಹಿತರೆ, ಮೋದಿ ಹಾಗೆ ದೀದಿ ಜುಗಲ್ಬಂದಿ ಯಾವಾಗಲೂ ನಡೀತಾನೆ ಇರುತ್ತೆ. ಮೋದಿ ಅಂತೂ ದೀದಿಯ ಸಣ್ಣ ಸಣ್ಣ ತಪ್ಪುಗಳನ್ನು ಕೂಡ ಎತ್ತಿ ತೋರಿಸ್ತಾ ಇದ್ರೆ, ದೀದಿ ಆ ತಪ್ಪನ್ನ ಹೇಗೆ ಸರಿ ಅಂತ ವಾದಿಸಬಹುದು ಅನ್ನೋದನ್ನ ಯಾವಾಗ್ಲೂ ಯೋಚಿಸ್ತಾ ಇರ್ತಾರೆ. ಹಾಗಾಗಿ ಮೋದಿ ಒಂದ್ ರ್ಯಾಲಿಯಲ್ಲಿ ಯಾವ್ದಾದ್ರೂ ಒಂದು ತಪ್ಪನ್ನ ಕಂಡು ಹಿಡಿದು ಅಥವಾ ಯಾವ್ದಾದ್ರೂ ಒಂದು ಹೇಳಿಕೆಗೆ ವಾಗ್ದಾಳಿಯನ್ನ ನಡೆಸಿದ್ರೆ ಅದಕ್ಕೆ ದೀದಿ ಸುಮ್ನೆ ಬಿಡಲ್ಲ. ಇನ್ನೊಂದು ರ್ಯಾಲಿಯಲ್ಲಿ ಅಥವಾ ಇನ್ನೊಂದು ಕಾರ್ಯಕ್ರಮದಲ್ಲಿ ಅದಕ್ಕೆ ಸರಿಯಾಗಿ ತಿರುಗೇಟನ್ನ ಕೊಡ್ತಾರೆ. ಒಂದ್ ರೀತಿಯಲ್ಲಿ ಈ ಚುನಾವಣೆಯಲ್ಲಿ ಎಲ್ಲ ಬೇರೆ ಬೇರೆ, ಅಂದ್ರೆ ಈ INDIA ಒಕ್ಕೂಟ ಬೇರೆ, ಈ Rahul Gandhi ಒಂದ್ ಕಡೆ ಅಂತ ಆದ್ರೆ, ಈ ಮೋದಿ ಹಾಗೆ ದೀದಿಯ ಜುಗಲ್ ಬಂದಿರುತ್ತಲ್ವಾ, ಇದು ಬೇರೆದೇ ರೀತಿಯಲ್ಲಿ ಇರುತ್ತೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು? ಮೋದಿಯ 100 ದಿನಗಳು ಅಂದ್ರೆ ಗೆದ್ದ ನಂತರದ 100 ದಿನಗಳು ಹೇಗಿರುತ್ತೆ, ಹಾಗೆ ಜೈಲು ಗ್ಯಾರಂಟಿ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.